ನಿಮ್ಮ ಎಲ್ಲ ಕಡೆ ಪ್ರಚಾರ ಮಾಡುವಂಥ ಒಂದು ತಮ್ಮ ಕ್ಯಾಮ್ರಾ ಮೂಲಕ ಎಲ್ಲವನ್ನು ಸೆರೆ ಹಿಡಿದು ಎಲ್ಲರ ಕಡೆ ಬಿತ್ತರಿಸುವಂಥ ಕೆಲಸ ಮಾಡುವಂಥ ನಮ್ಮ ಬಸವರಾಜ್ ಬಿರಾದಾರ್ ಅವರೇ, ಇಲ್ಲಿ ಕೂಡಿದಂಥ ಯಾವತ್ತೂ ಮನಗುಳಿ ಗ್ರಾಮದ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರಿಯರೇ ಹಾಗೂ ಮುದ್ದು ಮಕ್ಕಳೇ, ಈಗಾಗಲೇ ಪ್ರವಚನ ಕಾರ್ಯಕ್ರಮ ಭಾಳ ದಿನದ ಹಿಂದೆ ಇದು ಆಗಿಲ್ಲ. ಇಲ್ಲೇ ಚರಂತಿ ಮಠದ್ದು ಕಾರ್ಯಕ್ರಮ ಆಗಿತ್ತು. ಅಲ್ಲಿನೂ ಏನದ ಪ್ರವಚನ ಮಾಡಿದ್ರು. ಇಲ್ಲಿ ಆದರೂ ಪ್ರವಚನ ಈಗ ನಡೀತದ. ನಮ್ಮೂರಾಗ ಪದೇ ಪದೇ ಪ್ರವಚನ ನಡೀತಾವ ಅಂದ್ರ ಅದು ನಮ್ಮೆಲ್ಲರ ಭಾಗ್ಯ ಅಂತೇಳಿ ನಾವು ತಿಳ್ಕೊಬೇಕು. ಯಾಕಂದ್ರೆ ದಿನನಿತ್ಯ ನಾವು ಬ್ಯಾಡ ಬೇಕು ಅಂದ್ರು ನಾವು ಟಿವಿಗಳನ್ನು ನೋಡ್ತೀವಿ. ಸಂಜೆನಾಗಂತೂ ನನಗನ್ಸೋ ಮಟ್ಟಿಗೆ ಈ ಟೈಮ್ ಎಲ್ಲರೂ ಟಿವಿ ನೋಡುವಂಥ ಟೈಮ್. ಆ ಟಿವಿ ನೋಡಿ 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 ಬ್ಯಾಸತ್ರು ಅದ್ರಾಗ ಮುಂದೆ ಏನು ನಡೀತದ, ಏನಾಗ್ತದ, ಯಾರು ಏನು ಮಾತಾಡ್ತಾರ ಸಹಿತ ಗೊತ್ತಾಗುವಟ್ಟು ನೋಡಿರ್ತೀರಿ. ನೋಡಿರ್ತೀರಿ ಅಂದ್ರೆ ಮರ್ದನ ಬಿಡಂಗಿಲ್ಲ, ಮತ್ತೆ ಅದ್ರ ಮುಂದೆ ಕುಂದ್ರುದೇ. ಅದಕ್ಕೆ ನಾ ಹೇಳುವ ಉದ್ದೇಶ ಏನಂದ್ರೆ, ಪ್ರವಚನ ಸಹಿತ ಅದಕ್ಕಿಂತ ಹೆಚ್ಚು ನೀವು ಆಸಕ್ತಿ ವಹಿಸಿ ಕೇಳಬೇಕು. ಆ ಧಾರಾವಾಹಿಗಳು ಅವು ಇವು ಸಿನಿಮಾ ನೋಡಿದ್ರಿ ಅಂದ್ರೆ ಮನೋರಂಜನೆ ಅವಾಗಿಂದ ಅವಾಗೆ ಮುಗಿದು ಹೋಗ್ತದ, ಅದೇನು ಇದು ಆಗಂಗಿಲ್ಲ, ಏನಿಲ್ಲ. ಈ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನೀವೇನಾದ್ರೂ ಇದನ್ನ ಕೇಳಿ ಆಲಿಸಿ ನಿಮ್ಮ ಮನಸ್ಸಿನಾಗ ಇಟ್ಕೊಂಡ್ರಿ, ನಿಮ್ಮ ಜೀವನದಾಗ ಅಳವಡಿಸ್ಕೊಂಡ್ರಿ ಅಂದ್ರೆ ಅದು ನಿಮ್ಮ ಜೀವನಾನೇ ಸಾರ್ಥಕ ಆಗಿ ಹೋಗ್ತದ. ಅಂತ ಕೆಲಸ ಈ ಪ್ರವಚನದಲ್ಲಿ ನಡೀತದೆ. ಪ್ರವಚನ ಕೇಳಬೇಕು. ಈಗಾಗಲೇ ಹೇಳಿದಿರಲ್ಲ ಮತ್ತೆ ಅವರು ಏನಿದು ಆಗ್ಲಿಕ್ಕೆ ಬಂದು ಕುಂದ್ರು ಅಂತ ಕೆಲಸ ಮಾಡ್ರಿ ಅಂತ. ಇವತ್ತ ನಾ ನಮ್ಮ ಶಾಸ್ತ್ರಿಗಳಿಗೆ ಹೇಳ್ತೀನಿ, ಮಂದಿ ಬಂದಿಲ್ಲ ಅಂತೇಳಿ ಹಳಾಯಿ ಮಾಡ್ಕೋಬೇಡ್ರಿ. ನಮ್ಮ ಮನಗುಳಿ ಮಂದಿ ಕಲಾವಿದರು ಭಾಳ ಶಾಣ್ಯರು, ಭಾಳ ಇದು ಎಲ್ಲರೂ ಭಕ್ತರು. ಎಂತ ಇದು ಅದಾರಂದ್ರೆ ತಮ್ಮ ಭಕ್ತಿಯನ್ನ ಹೆಂಗ ಸಲ್ಲಿಸ್ಬೇಕು ಹಂಗ ಸಲ್ಲಿಸ್ತಾರ. ಆದ್ರೆ ಇವತ್ತು ಯಾಕೆ ಕಡಿಮೆ ಅದಾರ ಅಂದ್ರೆ ಅವ್ರಿಗೆ ಗೊತ್ತದ, ಪ್ರಾರಂಭೋತ್ಸವ ಅಂದ್ಕೊಳ್ಳಿ ಇವತ್ತು ಭಾಷಣ ಪಾಷಣ ಇದೇ ಇರ್ತದ, ಪ್ರವಚನಕಾರರ ಪ್ರವಚನ ಇರಂಗಿಲ್ಲ. ಇವತ್ತು ಏನು ಮಾಡೋದು, ಹೋಗಿ ನಾಳೆಯಿಂದ ಹೋದ್ರ ಅಂತ ಬಿಟ್ಟಿರ್ತಾರ. ನಾಳೆಯಿಂದ ಏನದ ಇದು ಹಿಡಿಸ್ಲಾರ್ದಷ್ಟು ಮಂದಿ ಬರ್ತಾರ ಪ್ರವಚನ ಕೇಳಾಕಂತ ನನಗೆ ಭರೋಸಾ ಅದ. ಅದಕ್ಕೆ ನೀವೇನ್ ಬಂದಿರಿ, ಈಗ ಬಂದಂತ ಜನರು ಎಲ್ಲರೂ ಹೇಳ್ರಿ ಹೆಂಗದ ಏನದ ಅಂತ. ಯಾಕಂದ್ರೆ ಈಗಾಗಲೇ ಒಂದು 15 ನಿಮಿಷ ಹೇಳಿದ್ರು ಮುತ್ಯವರು, ಅದನ್ನ ಪ್ರವಚನ ಹೇಳಿದ್ರು. ಹೆಂಗ್ ಹೇಳಿದ್ರು ಅಂದ್ರೆ ಅದನ್ನ ತಿಳ್ಕೊಬೇಕು ನೀವು. ಪೂರಾ ಏನದ, ನೀವು ಅನ್ನ ಮಾಡಕ್ಕಿಟ್ಟಾಗ ಇಡೀ ಬೋಗಾಣಿ ಒಳಗಿರುವಂತ ಅಕ್ಕಿಗಳ ಎಲ್ಲ ಹಿಚ್ಕಿ ನೋಡುವಂಥದ್ದು ಇರಂಗಿಲ್ಲ. ಅನ್ನ ಆಯ್ತನ್ನೋದು ಒಂದ್ ಅಗಲು ತಗೊಂಡು ನೋಡ್ತೀರಿ, ಆಯ್ತು ಅನ್ನ ಆಗ್ಯದ ಅಂದ್ರೆ ಮೆತ್ತಗಾಗ್ಯದ ಅಂತ ಹೇಳಿ. ಹಂಗ ಇವತ್ತು 15 ನಿಮಿಷನಾಗ ಏನ್ ಕೇಳಿರಲ್ಲ, ಅದ್ರ ಮಹತ್ವ ಹೆಂಗದ ಅನ್ನೋದು ಈ ಒಂದು ತಿಂಗಳ ಪರ್ಯಂತ ಕೇಳಿದ್ರಿ ಅಂದ್ರೆ ನೀವು ಏನಾಗ್ಬೋದು ಅನ್ನೋದು ವಿಚಾರ ಮಾಡ್ರಿ. ಅಂತ ಒಂದು ವಿಶೇಷವಾದಂತ ಮಾತುಗಳಿಂದ ಅವ್ರು ನಿಮ್ಮನ್ನೆಲ್ಲ ಒಳ್ಳೆ ಮಾರ್ಗಕ್ಕೆ ಒಯ್ಯುವಂತ ಕೆಲಸ ಮಾಡ್ತಾರ. ಒಬ್ಬ ಏನೋ ದೊಡ್ಡ ಪ್ರವಚನಕಾರ ಇವ್ರಂತವ್ರ ಇದ್ರು ಪ್ರವಚನಕಾರರು, ಅವ್ರಿಗೆ ಬಿಡುವಿಲ್ಲದೆ ಎಲ್ಲ ಕಡೆ ಪ್ರವಚನ ಬರ್ತಿತ್ತು. ಒಟ್ಟ ಸೌಡಿಲ್ಲದೆ ಹೊಕ್ಕಿದ್ರು. ಅವರೆಲ್ಲ ಊರು ಊರು ಹೋಗಿ ಪ್ರವಚನ ಮಾಡುವಾಗ ಅವ್ರ ಕಾರ್ ತಗೊಂಡು ಹೊಕ್ಕಿದ್ರು. ಕಾರ್ ತಗೊಂಡು ಹೋಗಾಗ ಡ್ರೈವರ್ ಏನದ ಪರ್ಮನೆಂಟ್ ಅವನೇ ಇದ್ದ, ಫಿಕ್ಸ್ ಆಗಿ ಅವ್ನ ಪಗಾರ ಕೊಟ್ಟು ಇಟ್ಟಿದ್ರು. ಅವನು ಭಾಳ ಇವ್ರ ಮ್ಯಾಗ ಭಕ್ತಿ ಇದ್ದ, ಇದು ಇದ್ದ, ಅವ ದಿನ ಅವನೇ ಹೋಗ್ತಿದ್ದ. ಹೋಗಿ ಏನದ ಅವ್ರ ಕಾರ್ ನಿಂದ್ರಿಸಿ ಪ್ರವಚನ ಮಾಡಾಕ ಹತ್ಕೊಳ್ಳಿ, ಅವ್ನ ಕಾರ್ನ್ಯಾಗ ಕೂತು ಪ್ರವಚನ ಕೇಳ, ಅವ ಮತ್ತೊಂದು ಏನು ಮೊಬೈಲ್ ಗಿಬೈಲ್ ನೋಡೋದು ಅಂಥವು ಈಗಿನ ಮಂದಿ ಮಾಡ್ತಾರಲ್ಲ ಅಂಥವೇನು ಮಾಡ್ತಿದ್ದಿಲ್ಲ ಅವ. ಪ್ರವಚನನೇ ಕೇಳ್ತಿದ್ದ. ಅವ ಕೇಳಿ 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 ಎಷ್ಟಿದು ಆದ್ನಂದ್ರ ಹೆಚ್ಚು ಕಡಿಮೆ ಆ ಪ್ರವಚನಕಾರನ ಸರಿಸಿ ಅವನ ಡ್ರೈವರ್ನ ತಂದು ಕುಂದ್ರಿಸಿದ್ರು ಹೇಳುವಂತ ಒಂದು ಸಾಮರ್ಥ್ಯ ಉಳ್ಳವನಾದ, ಅಷ್ಟು ಶಾಣೆ ಆದ. ಒಂದು ಕಾರ್ನಾಗ ಹೋಗುವತ್ನ್ಯಾಗ ಪ್ರವಚನಕ್ಕೆ ಹೊಂಟಿದ್ರು ಮತ್ತೆ ಅವರು. ಅವಾಗ ಏನಂದ ಮಾತು ಮಾತಾಡ್ತೆ, ಅವ ಡ್ರೈವರ್ ಏನಂದ, ನಾ ಭಾಳಷ್ಟು ನಿಮ್ಮ ಪ್ರವಚನವನ್ನು ಕೇಳಿದೇನ್ರಿ, ಇದು ಮಾಡಿದೆ, ಅಲ್ಲಿ ಹೆಂಗಾಗೀನಿ ಅಂದ್ರೆ ಹೆಚ್ಚು ಕಡಿಮೆ ನೀವು ಹೆಂಗೆ ಹೇಳ್ತೀರಿ ಮುತ್ಯಾರ, ನಾನು ಹಂಗೆ ಪ್ರವಚನ ಹೇಳುವಟ್ಟು ಶಾಣೆತನ ಬಂದದ. ಅದು ಹೆಂಗೋ ಅಂದ್ರ ಅವರು ಅಂದ್ಕೂಳಿ ಅದಿಲ್ರಿ ಹಂಗೆ ಆಗ್ಯದ ನೋಡ್ರಿ ಅಂತ ಅಂದ್ಕೂಳಿ, ಹಂಗಿತ್ತಂದ್ರೆ ಈಗ ಪ್ರವಚನಕ್ಕೆ ಹೊಂಟೇವಲ್ಲ, ಅಲ್ಲಿ ನೀನೇ ಪ್ರವಚನಕಾರ ಆಗು, ನಾ ಡ್ರೈವರ್ ಆಗಿ ಕಾರ್ನಾಗ ಕುಂದಿರ್ತೀನಿ ಅಂತ ಹೇಳಿ ಅಂದ್ರೆ ಆಯ್ತು ರೀ ಮಾಡ್ಬೋದು ಅಂತ ಹೇಳಿ. ಹಂಗಾದ ಕೂಡಲೇ ನೀವು ಬದಲಾಯಿಸಿದ್ರು. ಊರು ಸನೆ ಬಂದ ಕೂಡಲೇ ಆ ಮುತ್ತೆಯವ್ರು ಏನದ ಡ್ರೈವಿಂಗ್ ಸೀಟಿಗೆ ಕೂತು ಕಾರ್ ಹೊಡಿಲಕತ್ರು, ಇವು ಬಾಜುಕ ಮುತ್ತೆಯವ್ರ ಸೀಟಿಗೆ ಕೂತು ಹೋದ್ರು. ಅಲ್ಲಿ ಹೋದ ಕೂಡಲೇ ಪ್ರವಚನಕಾರ ಬಂದ್ರು ಬಂದ್ರು ಅಂತೇಳಿ ಎಲ್ಲರೂ ಕಾರ್ ಬಾಕ್ಲ ತೆಗೆದು ಅವ್ರನ್ನ ಸ್ವಾಗತ ಮಾಡಿಕೊಂಡು ಜೋರು ಇದ್ರಲ್ಲಿ ಕರ್ಕೊಂಡು ಬಂದು ಮತ್ತೆ ವೇದಿಕೆ ಮ್ಯಾಗ ಕುಂದರ್ಸಿದ್ರು. ಎಲ್ಲರೂ ಭಕ್ತಿಯಿಂದ ನೋಡ್ಕೊಂಡ್ರು, ಇದು ಮಾಡಿದ್ರು, ಪ್ರವಚನ ಚಾಲೂ ಮಾಡಿದ್ರು. ಪ್ರವಚನ ಖರೇನೆ ಹೆಂಗೆ ಹೇಳಿದ್ರು ಅಂದ್ರೆ ಆ ಡ್ರೈವರ್ ಜಾಗದಾಗ ಕೂತಂತ ಪ್ರವಚನಕಾರರು ಗಾಬರಿ ಆದ್ರು. ನಾನೇ ಇಟ್ಟು ಚಂದಾಗಿ ಹೇಳ್ತಿದ್ನಿ ಇಲ್ಲೋ, ಅಷ್ಟು ಚಂದ ಹೇಳಾಕತ್ನಲ್ಲ ಅಂತ ಹೇಳಿ ಗಾಬರಿ ಆದ್ರು. ಆದ್ರೆ ಎಲ್ಲಾ ಶಕ್ತಿ ಎಲ್ಲಾರ ಕಡೆ ಇರುವುದಿಲ್ಲ. ಅದು ಹೇಳ್ತಾರಲ್ಲ, ಬೆಕ್ಕ ಎಲ್ಲಾ ಹುಲಿಗೆ ಏನ್ ಬೇಕಾದ್ ಕಲಿಸಿದ್ರು ಗಿಡ ಹತ್ತುದು ಕಲಿಸ್ಲಿಲ್ಲತ್ತ. ಹಂಗೇನದ ಒಂದಿಲ್ಲ ಒಂದು ಕಡಿಮೆ ಇರತ್ತದ. ಅವ್ರ ಇದನ್ನೇ ಬೇರೆ, ಪ್ರವಚನಕಾರರದು ಆ ಡ್ರೈವರ್ ಇದನ್ನೇ ಬೇರೆ ಆಯ್ತು. ಹೆಂಗಾಯ್ತು ಅಂದ್ರೆ ಕೂತಂತ ಜನರೊಳಗೆ ಒಬ್ರು ಯಾರೋ ಎದ್ದು ಒಂದು ಪ್ರಶ್ನೆ ಮಾಡಿದ್ರು, ಈಗ ನೀವು ಹಿಂಗೆ ಹೇಳಿದ್ರಲ್ಲ ಮುತ್ಯಾರ, ಅದ್ರ ಸಾರಾಂಶ ಏನು, ಅದ್ರದ್ದು ಇದು ಏನು ನಮ್ಗೆ ತಿಳಿವಲ್ತಾಗ್ಯದ, ತಿಳಿಸಿ ಹೇಳ್ರಿ ಅಂತ. ಆ ತಿಳಿಸಿ ಹೇಳುವಂತ ಶಕ್ತಿ ಅವನಲ್ಲಿ ಇದ್ದಿದ್ದಿಲ್ಲ. ಡ್ರೈವರ್ ಇದ್ದಾವ, ಬರೇ ಕೇಳಿದ್ದ ಕೇಳಿದ್ದ ಕೇಳಿದ್ದೆ ಅನ್ನೋದು ಬಿಡ್ತಿದ್ದ ಹೊಳ್ಳಿ. ಆದ್ರೆ ಶಾಣೆತನದಿಂದ ಏನಾರ ವಿಚಾರ ಮಾಡಿ ಬಿಡ್ತಿದ್ದಿಲ್ಲ. ಹಂಗಾಗಿ ಅವ ಗಾಬರಿಯಾಗಿ ಏನ್ ಮಾಡ್ದ, ಇನ್ನೇನ್ ಹೇಳ್ಬೇಕು ಏನ್ ಬಿಡ್ಬೇಕಂದಾಗ ಆ ಪ್ರಶ್ನೆ ಉತ್ತರ ಅಂದ ನಗ್ಲಾಕತ್ತ. ನಗ್ಲಾಕತ್ ಕೂಡಲೇ ಯಾಕ್ರಿ ನಗ್ತೀರಿ ಅಂತ, ಇಂಥ ಸಾದಾ ಪ್ರಶ್ನೆಗೆ ನಾನ್ಯಾಕೆ ಉತ್ತರ ಕೊಡ್ಲಿ, ನಾನ್ಯಾಕೆ ಉತ್ತರ ಕೊಡ್ಲಿ, ಈ ಸಾದಾ ಪ್ರಶ್ನೆಗೆ ನಮ್ಮ ಡ್ರೈವರ್ನ ಹೋಗಿ ಕೇಳ್ರಿ, ಅವ ಉತ್ತರ ಕೊಡ್ತಾನಂತ ಹೇಳಿ. ಅವಾಗ ಹೋಗಿ ಅವ್ನ ಡ್ರೈವರ್ನ ಕರ್ಕೊಂಬಂದು ಕೇಳಿದ್ರು. ಕೇಳೋಣ ಅದಕ್ಕೆ ಪ್ರಶ್ನೆಗೆ ಉತ್ತರ ಸರಿಯಾಗಿ ಕೊಟ್ಟರು. ಕೊಟ್ಕೊಳ್ಳಿ ಗಾಬರಿ ಆದ್ರೆ ಎಲ್ಲ ಮಂದಿ, ಏನಪ್ಪಾ ಡ್ರೈವರ್ ಒಂದು ಶಾಣೆ ಅದಾನ, ಡ್ರೈವರ್ಗಿಂತ ಇವ್ರು ಭಾಳ ಶಾಣೆ ಅದಾರ ಮುತ್ಯಾರ ಅಂದ್ರ ಅವ್ರು. ಯಾಕಂದ್ರೆ ಇನ್ನ ಇವ್ರಿಗೆ ಬರ್ಲಾರ್ದ ಅವ್ನ್ ಬರ್ತದ, ಅವ್ರಿಗೇನ್ ಗೊತ್ತಿದ್ದು ಬದಲಾಗಿದ್ದು. ಅದಕ್ಕೇನದ ಹಂಗ ನೀವೆಲ್ಲರೂ ದಿನನಿತ್ಯ ಬಂದು ಇಲ್ಲಿ ಕೂತು ಕೇಳಿದ್ರ, ಪ್ರವಚನ ಕೇಳಿದ್ರ, ಅದರ ಪ್ರವಚನದಿಂದ ಏನಾಗ್ಬೋದು ಅನ್ನೋದು ವಿಚಾರ ಇದನ್ನ ಹೇಳ್ದೆ ನಿಮ್ಗೆ. ತಿಳ್ಕೊಂಡ್ರೆ ನಾವೇ ಏನದ ಪೂರಾ ನಮ್ಮ ಇದು ಎಲ್ಲ ಪರಿವರ್ತನೆ ಆಗಿ ನಮ್ಮಲ್ಲಿ ಏನದ ಒಂದು ದೈವಿ ಶಕ್ತಿ ಬರ್ತದ. ನಾವು ಏನ್ ಬೇಕಾದ್ರೂ ಸಾಧಿಸ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಒಂದು ಇದು ಬರ್ತದ. ಅದಕ್ಕೆ ಏನದ ಈ ಪವಾಡ ಪುರುಷಗಳ ಆಗಿ ಹೋಗಿರ್ತಾರಲ್ಲ, ಅವ್ರೆಲ್ಲ ಪ್ರವಚನ ನಾವು ಕೇಳ್ಬೇಕಾಗ್ಯದ. ಇವತ್ತು ಎಲ್ಲಾ ಲಿಂಗ ಸ್ವಾಮೀಜಿಯವರು ಅವ್ರು ಏನದ ನಡೆದು ಬಂದಂತ ದಾರಿ, ಅವ್ರು ಮಾಡಿದಂತ ಪವಾಡ, ಅವ್ರ ಶಕ್ತಿ, ಅವ್ರ ಇದು ಎಲ್ಲ ಕೇಳುವುದ್ರಿಂದ ಏನಾಗ್ತದಂದ್ರ ಮರುಪರ ಮತ್ತೊಂದು ಅವ್ರಿಗೆ ಶಕ್ತಿ ಏನಿರ್ತದ ಅದು ಇಲ್ಲಿ ಮತ್ತೆ ನಮ್ಮಲ್ಲಿ ಸ್ಥಾಪನೆ ಆಗ್ತದೆ. ಈ ಪ್ರವಚನಕಾರ ಏನ್ ಹೇಳ್ತಿರ್ತಾರೆ, ಹೇಳುವತ್ನ್ಯಾಗ ಇವ್ರು ಎಷ್ಟ್ ದಿನ ಹೇಳ್ತಾರ ಅಟ್ ದಿನ ಎಲ್ಲಾ ಲಿಂಗ ಮಹಾರಾಜರು ಇಲ್ಲಿ ಬಂದು ಕೂತಂಗ ಆಗ್ತದ. ಇದನ್ನ ತಿಳ್ಕೊರ್ ನೀವು. ನಮ್ಗೇನದ ನಾವು ಈ ಶಾಸ್ತ್ರಿಗಳ ದರ್ಶನ ಮಾಡಂಗಿಲ್ಲ, ಆ ಎಲ್ಲ ಲಿಂಗವ್ರ ದರ್ಶನ ಮಾಡ್ತೀವಿ. ಹಂಗೇನದ ನಿಮ್ಮಲ್ಲಿ ಅವೆಲ್ಲ ಅಳವಡಿಸ್ಕೊಂಡ್ರೆ ಮಾಡ್ಕೊಂಡ್ರೆ ನಿಮ್ಮ ಜೀವನನೇ ಸಾರ್ಥಕ ಆಗ್ತದ, ಪಾವನವಾಗ್ತದ. ಅದಕ್ಕೆ ನೀವೇನೇ ಕೆಲಸ ಇದು ಇದ್ರು ಎಲ್ಲ ಸರಿಸಿಟ್ಟು ಇದಕ್ಕೆ ವಿಶೇಷವಾದಂಥ ಒಂದು ಟೈಮ್ ಕೊಟ್ಟು ಬಂದು ಕುಂದ್ರಿ. ಕುಂದ್ರುದಾಗ್ಲಿಲ್ಲ ಯಾವಾಗ ತಪ್ಪು ಮಾಡ್ತು ಅಂದ್ರೆ ಏನು ಒಂದಿನ ತಪ್ಪಿಲ್ಲ ಬಿಡು, ನಾಳೆನೂ ತಪ್ಸಿದ್ರೆ ಆಯ್ತು ಅನ್ಬೇಡ್ರಿ. ಅದೇನ್ರಿ ಕೆಲಸ ಇದ್ರೆ ತಪ್ಸಿದ್ರು ಮರುದಿನ ಮತ್ತೆ ಬಂದು ಕುಂದ್ರಿ, ಕೇಳ್ರಿ. ಇಂಥವೆಲ್ಲ ನಿಮ್ಮ ಜೀವನದಾಗ ಅಳವಡಿಸ್ಕೊಳ್ಳೋದ್ರಿಂದ ನಿಮ್ಮ ಜೀವನ ಎಲ್ಲ ಪಾವನ ಆಗ್ತದ ಅಂತೇಳಿ ಅದನ್ನ ಅಗದಿ ಇದ್ರಲ್ಲಿ ಹೇಳ್ಬೋದು. ಅದಕ್ಕೆ ಏನದ ನಾಳೆಯಿಂದ ಹೆಚ್ಚು ಕಡಿಮೆ ಇಲ್ಲಿ ಹಿಡಿಸ್ಲಾರ್ದ ಜಾಗ ಹಿಡಿಸ್ಲಾರ್ದಷ್ಟು ಜನ ಬರ್ತಾರಂತ ನನಗೆ ಅನಿಸ್ತದ. ಎಲ್ಲರೂ ಪಾವನಗೊಂಡು ಅಂದ್ರೆ ನನಗೆ ಮನಗುಳ್ಯಾಗ ಎರಡು ಹಿರೇಮಠ ಮತ್ತು ಚರಿತ್ರೆ ಮಠ, ಇವು ದೊಡ್ಡ ಮಠಗಳು. ಇವ್ರನ್ನ ಬಿಟ್ಟು ಇನ್ನ 11 ಮಠ ಅದಾವ, 11 ಮಠಗಳದಾವು. 11 ಮಠದೊಳಗೆ ಇರುವಂತ ಎಲ್ಲ ಸ್ವಾಮೀಜಿಯವರು ಅಂದ್ರ ಅವರು ಪವಾಡ ಪುರುಷರು ಇದು ಅಲ್ಲತ್ತಲ್ಲ, ಎಲ್ಲರಲ್ಲಿ ಶಕ್ತಿ ಐತಿ, ಎಲ್ಲ ಮಠದೊಳಗೂ ಇದು ಐತಿ, ಭಕ್ತರದಾರ, ಇವ್ರದಾರ, ಅವ್ರು ನೋಡ್ಕೊಂಡು ಹೋಗುವಂತ ಇದು ಐತಿ. ಅಂಥದ್ದೆಲ್ಲ 11 ಮಠಗಳು ನಮ್ಮ ದೊಡ್ಡ ಇವೆರಡು ಮಠಗಳು ಕೂಡಿದ್ರೆ ನಮ್ಮಲ್ಲಿ ಎಷ್ಟು ಶಕ್ತಿ ಐತಿ, ಎಷ್ಟು ಇದು ಐತಿ ಅನ್ನೋ ತಿಳ್ಕೋರಿ ನೀವು. ನಾವು ಏನೂ ಮಾಡ್ಲಾರ್ದೆ ಮನಗುಳಿಯಾಗ ಸುಮ್ ಜೀವಿಸಿದ್ರೆ ಸಾಕು, ಅವರೆಲ್ಲರ ಒಂದು ಶಕ್ತಿ ಇದು ಆಶೀರ್ವಾದ ನಮಗೆ ಹಿಂದೆ ಇರ್ತದ. ನಾವು ಏನ್ ಬೇಕಾದ್ ಸಾಧಿಸುವಂತವ್ರು ಮನಗುಳಿಯವ್ರು ಅದೇವು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಬೋದು. ಅಂಥದ್ದೇನದ ಇವರು ಪ್ರವಚನ ಹಚ್ಚಿ ಪ್ರವಚನ ನಮ್ಗೆ ಉಣಬಡಿಸಿ ಅದರಿಂದ ಏನ್ ತಿಳುವಳಿಕೆ ಇದು ಅದು ಕೊಡಿಸ್ತಾರ, ಅದು ಬಹಳ ಮಹತ್ವದ್ದು. ಈಗಾಗಲೇ ಬಸವೇಶ್ವರ ದೇವಸ್ಥಾನದ ಒಂದೇನ್ ಕಮಿಟಿ ಅಧ್ಯಕ್ಷನಾಗಿ ನನ್ನ ಮಾಡ್ಯಾರ. ನನಗೂ ಬಹಳ ಮಂದಿ ಹೇಳಿದ್ರು, ಶ್ರಾವಣ ತಿಂಗಳದಾಗ ನಡುವೂರಾಗೆ ನೀವೆಲ್ಲ ಏನದ ಒಂದು ಪ್ರವಚನ ಹಚ್ಚರಿ ಒಂದ್ ತಿಂಗಳ ಶ್ರಾವಣ ಮುಗಿತನ ಅಂತ ಹೇಳಿ. ನಾ ಬೇಡ ಅಂದೆ. ಈಗ ಬೇಡ, ಯಾಕಂದ್ರೆ ಈ ಮಠದಾಗ ಹೊಸ್ತಾರ, ಆ ಮಠದಾಗ ಹೊಸ್ತಾರ, ನಡು ಏನದ ಹಿಕ್ಕಿ ಮಠ ಅಲ್ಲಿ ಇಲ್ಲಿ ಕೆಲವೊಂದಲ್ಲಿನೂ ಮಾಡ್ತಾರ. ಎಲ್ಲ ಕಡೆ ಪ್ರವಚನ ಕೇಳಿ ಕೇಳಿ ನಮ್ಮ ಜನ ಸಾಕಷ್ಟು ಬುದ್ಧಿವಂತರಾಗ್ಯಾರ, ಸಾಕಷ್ಟು ಭಕ್ತಿ ಉಳ್ಳವರಾಗ್ಯಾರ. ಇನ್ನು ಮತ್ತೆ ನಾವು ಬಸವಣ್ಣ ದೇವ್ರದ್ದು ಮತ್ತೊಂದು ಮಗದೊಂದು ಈಗ ಹೇಳಿದ್ನಲ್ಲ 11 ಮಠ, 11 ಮಠದಾಗ ಎಲ್ಲ ಕಡೆ ಹೇಳಾಕತ್ರ ಬರೇ ಪ್ರವಚನನೇ ಕೇಳುವುದಾಗ್ತದೆ. ಪ್ರವಚನ ಕೇಳಿ ಕೇಳಿ ನೀವು ಎಲ್ಲಿ ನಿಮ್ಮ ಜೀವನದಾಗ ಇರುವಂತ ಒಂದು ಸಂಸಾರ ಇದನ್ನೇ ತ್ಯಾಗ ಮಾಡಿ ಅದು ಏನದ ಆಧ್ಯಾತ್ಮಿಕ ಬೆನ್ನ ಹತ್ತಬಾರ್ದು, ಅಂತದ್ ಆಗ್ಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ಹೇಳ್ತೀನಿ. ಇವೆರಡು ದೊಡ್ಡ ಮಠಗಳಲ್ಲಿ ಏನು ನಮಗೆ ಆಶೀರ್ವಾದ ಸಿಗ್ತದ, ಅವ್ರ ಇದು ಸಿಗ್ತದ, ಮಾರ್ಗದರ್ಶನ ಸಿಗ್ತದ, ಅದನ್ನ ನಾವು ಪಾಲಿಸ್ಕೊಂಡು ಹೋದ್ರೆ ಸಾಕು, ನಮ್ಮ ಜೀವನ ಸಾರ್ಥಕ ಆಗ್ತದ. ಆ ಸಾರ್ಥಕ ಬದುಕನ್ನು ನಾವು ಬದುಕೋಣ ಅಂತ ಹೇಳ್ತಾ ಇವತ್ತ ಈ ಒಳ್ಳೆ ಕಾರ್ಯಕ್ರಮ, ಇವತ್ತ ಪ್ರಾರಂಭೋತ್ಸವದ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಭಾಗಿ ಮಾಡಿಕೊಂಡು ನಮ್ಮನ್ನ ಏನದ ನಮ್ಮ ಕೈಲಿ ಏನು ಒಂದು ಅನಿಸಿಕೆಗಳನ್ನು ಹೇಳಕ್ ಅನುವು ಮಾಡಿಕೊಟ್ರು. ಆ ಅನಿಸಿಕೆಗಳಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಲೋಪಗಳಾಗಿದ್ರೆ ತಾವು ನಮ್ಮವನೇ ಅಂತ ಹೇಳಿ ಕ್ಷಮ ಮಾಡ್ರಿ. ಏನಾದ್ರೂ ಒಳ್ಳೆಯವಿದ್ದು ಅಂದ್ರೆ ಅವು ನಿಮ್ಮ ಜೀವನದಾಗ ಅಳವಡಿಸ್ಕೊರಿತೆ ತಮಗೆಲ್ಲ ಹೇಳ್ತಾ ಇಲ್ಲಿ ಕೂಡಿದಂತ ಯಾವತ್ತು ಹಿರಿಯರಿಗೆ, ತಾಯಂದಿರಿಗೆ, ಸಹೋದರ ಸಹೋದರಿಯರಿಗೆ ಮತ್ತೊಮ್ಮೆ ವಂದಿಸಿ, ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರನ್ನ ಮತ್ತೊಮ್ಮೆ ವಂದಿಸಿ, ಈ ಪುರಾಣವನ್ನು ಉಣಬಡಿಸಲು ಆಗಮಿಸಿದಂಥ ಶಾಸ್ತ್ರಿಗಳವರು ಇಬ್ಬರ ಜೊತೆಯಲ್ಲಿರುವಂಥ ಸಂಗೀತಗಾರರಲ್ಲಿ ನಮಸ್ಕರಿಸಿ, ಪೂಜ್ಯರ ಪಾದಗಳಿಗೆ ಮತ್ತೊಮ್ಮೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.